ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಸಂಡೇ, ಎಲ್ರಿಗೂ ಗುಡ್ ಮಾರ್ನಿಂಗ್. ತುಂಬ ಜನಕ್ಕೆ ಏನಂದರೆ ಈ ಬಲ್ಕ್ ಮಾಡೋರಿಗೆ, ಬಲ್ಕ್ ಅಂದರೆ ತುಂಬ ಸಣ್ಣ ಇರ್ತಾರೆ, ದಪ್ಪನೇ ಆಗ್ತಾಯಿಲ್ಲ ಅಂತಿರ್ತಾರೆ. ಆಮೇಲೆ ಏನು ತಿನ್ನಬೇಕಂತ ಗೊತ್ತಿರಲ್ಲ ಅವ್ರಿಗೆ, ಏನೇನು ತಿನ್ನಬೇಕು ಅಥವಾ ಯಾವ ಥರ ಇರಬೇಕು ಅಂತ ನಾನು ಹೇಳ್ತೀನಿ. ತುಂಬ ಜನಕ್ಕೆ ಆಮೇಲೆ ಇನ್ನೊಂದು ಏನಂದರೆ, ಸ್ವಲ್ಪ ದಿನ ಮಾಡಿರ್ತಾರೆ, ಒಂದು ತಿಂಗಳು, 2 ತಿಂಗಳು, 3 ತಿಂಗಳು, ಸ್ವಲ್ಪ ಮಸಲ್ ಮಾಸ್ ಇಂಪ್ರೂವ್ ಆಗ್ತಾ ಇರಲ್ಲ ಅವ್ರಿಗೆ. ಪ್ರಾಪರಾಗಿ ಪ್ರೋಟೀನ್ ಏನು ತೊಗೋಬೇಕು, ಎಷ್ಟು ಗ್ರಾಮ್ ತಿನ್ನಬೇಕು ಪರ್ ಕಿಲೋಗ್ರಾಮ್ಗೆ, ಎಷ್ಟು ವರ್ಕೌಟ್ ಮಾಡ್ತೀರಾ, ಯಾವ ಥರ ಪ್ರೋಟೀನ್ ತೊಗೋಬೇಕು ಅಂತ ಅದೆಲ್ಲ ಹೇಳ್ತೀನಿ. ನಿಮಗೆ ಬಿಗಿನರ್ಸ್ ಆಗಿರ್ಬೋದು, ಇವಾಗ ಏನು ಬರ್ತೀನಿ ಅಂದರೆ ಬಿಗಿನರ್ಸ್ ಆಗಿರ್ಬೋದು, ಸ್ವಲ್ಪ ಹೊತ್ತು ಮಾಡ್ತಿರೋರಾಗಿರ್ಬೋದು. ಬರಬೇಕಾದ್ರೆ ಏನು ತಿನ್ನಬೇಕಂದ್ರೆ ನೀವು ಈ ಥರ ಏನೂ ತೊಗೋಬೇಡಿ, ಕೆಫಿನ್ ತೊಗೋಕೆ ಹೋಗಬೇಡಿ, ಕ್ರೇಟಿನ್ ತೊಗೋಕೆ ಹೋಗಬೇಡಿ, ನಮ್ಮ ಪ್ರೀ ವರ್ಕೌಟು, ಇಂಟ್ರಾ ವರ್ಕೌಟ್ ಏನೂ ತೊಗೋಬೇಡಿ. ನಾನು ಹೇಳ್ತಾ ಇರೋದಂದರೆ ಏನು ಮನೆ ಈ ಥರ ನ್ಯಾಚುರಲ್ ಏನಿರುತ್ತೋ ಅದೇ ತಿನ್ನಬೇಕು. ಬರಬೇಕಾದ್ರೆ ಡ್ರೈ ಫ್ರೂಟ್ಸ್ ಅಂದರೆ ಆಲ್ಮಂಡ್ಸು, ಕ್ಯಾಶ್ಯೂ, ಡೇಟ್ಸು, ಪಿಸ್ತಾ, ವಾಲ್ನಟ್ಸು, ಅಂಜೀರ ಅಥವಾ ಆಯ್ತು, ಇಷ್ಟು ಸಾಕು. ಒಂದು ಎರಡು ಎರಡು ಮೂರು ಮೂರು ಪೀಸ್ ತಿಂದರೆ ಸೂಪರ್. ಅದ್ರ ಜೊತೆ ಒಂದು ಬನಾನ ತಿನ್ಕೊಂಬಿಟ್ರೆ ಒಳ್ಳೆ ಎನರ್ಜಿ ನಿಮಗೆ. ಆರಾಮಾಗಿ ನೀವು 1 ಗಂಟೆಯಿಂದ ಒಂದು ಆರಾಮಾಗಿ ಒಂದು 60 to 90 minutes ಆರಾಮಾಗಿ ವರ್ಕೌಟ್ ಮಾಡ್ಬೋದು. ಇಷ್ಟು ಎನರ್ಜಿ ಇರುತ್ತೆ, ಓಕೆನಾ? ಇದು ಬೆಸ್ಟು, ಇದೇ ಅಡಿಕ್ಟ್ ಆಗಿಬಿಡಿ, ಇದ್ರ ಮೇಲೆ ಏನೂ ತೊಗೊಳಕ್ಕೆ ಹೋಗ್ಬೇಡಿ ನೀವು, ಇದು ಬೆಸ್ಟ್ ನೀವು, ಓಕೆನಾ? ಇದು ಮಾಡಬೇಕು. ಇದಾದಮೇಲೆ ವರ್ಕೌಟ್ ಆಗುತ್ತೆ. ವರ್ಕೌಟ್ ಆದಮೇಲೆ ಬಿಗ್ನೆಸ್ ಒಂದು ಮಸಲ್ ಮಾಡ್ತೀರ ಅಂತ ವರ್ಕೌಟ್ ಆದಮೇಲೆ ನೀವು ಹೋಗ್ಬಿಟ್ಟು ಸೇಮ್ 300 ಗ್ರಾಮ್ ಮಿಲ್ಕು, ಆಮೇಲೆ ಡ್ರೈ ಫ್ರೂಟ್ಸ್ ಹಾಕ್ಕೋಬೇಕೆಲ್ಲ ಸೇಮ್ ಆಲ್ಮಂಡ್ಸು, ಕ್ಯಾಶ್ಯೂ, ಡೇಟ್ಸು, ಪಿಸ್ತಾ, ವಾಲ್ನಟ್ಸು, ಅಂಜೀರ ಇಷ್ಟು ಹಾಕ್ಕೊಂಡ್ಬಿಟ್ರೆ ನಿಮಗೆ 300 ಗ್ರಾಮ್ ಮಿಲ್ಕ್ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ರುಬ್ಬಿಡಿ, ಕುಡಿದ್ಬಿಡಿ. ಕುಡಿದ್ರೆ ಆರಾಮಾಗಿ ಬೆಸ್ಟ್. ಅದಾದಮೇಲೆ ಬ್ರೇಕ್ಫಾಸ್ಟ್ ತಿನ್ನಿ. ಬ್ರೇಕ್ಫಾಸ್ಟ್ ತಿಂದರೆ ನಿಮ್ಗೆ ಆರಾಮಾಗಿ ಅಷ್ಟರಿಂದ ನಿಮಗೆ ಏನಿಲ್ಲ ಅಂದರೂ ನಿಮಗೆ 400 to 700 calorie ಬಂದ್ಬಿಡುತ್ತೆ. 400 to 700 calorie best ನಿಮಗೆ ಹೆಲ್ದಿಯಾಗಿ ಅಷ್ಟಿರುತ್ತೆ, ಓಕೆನಾ? ಬ್ರೇಕ್ಫಾಸ್ಟು ಮತ್ತು ಇದೊಂದು ಡ್ರೈ ಫ್ರೂಟ್ಸು ಆರಾಮಾಗಿರುತ್ತೆ ಬೆಳಗ್ಗೆ. ಆಮೇಲೆ ನೀವು 11 o'clock 12 o'clock ಏನಾದರೂ ಹೊಟ್ಟೆ ಹಸ್ದಾಗ ನೀವು ತಿರ್ಗಾ ನೀವು ಅಥವಾ 2 ಬನಾನ ತಿನ್ನಿ. ಬೇಸಿಕ್ ಸಿಂಪಲ್ ಇದು, 2 ಬನಾನ ತಿನ್ಕೊಂಬಿಡಿ, ಆರಾಮಾಗಿ ತಿನ್ಬೋದು. ಬಡವರು ಬಾದಾಮಿ ಬನಾನ 50 ರೂಪಾಯಿ ಅಥವಾ 40 ರೂಪಾಯಿ ಕೊಟ್ಟರೆ 1 kg banana ಸಿಕ್ಬಿಡುತ್ತೆ ನಿಮ್ಗೆ. ವಾರ ಆರಾಮಾಗಿ ಒಂದು 3-4 ಡೇಸ್ ಬರುತ್ತೆ. 2 ಬನಾನ ತಿನ್ನಿ, 2 ಬನಾನ. ಇನ್ನೂ ಚೆನ್ನಾಗಿತ್ತಂದರೆ ಬೇಕಾದರೆ ಬನಾನ ಮಿಲ್ಕ್ ಶೇಕ್ ಕುಡೀರಿ, ಇದ್ದರೆ ಬನಾನ ತಿನ್ಕೊಡಿ. ಅಲ್ಲಿಂದ ಏನಾದರೂ ಅದನ್ನು ನಿಮಗೆ ಒಂದು 300ರಿಂದ ಒಂದು 200ರಿಂದ 300 ಕ್ಯಾಲ್ರಿ ಬರುತ್ತೆ, 200ರಿಂದ 300 ಕ್ಯಾಲ್ರಿ ಬರುತ್ತೆ. ಅದು ಹೆಲ್ದಿ ಅದು. ಮತ್ತು ಲಂಚಿಗೆ ಏನಿರುತ್ತೆ ನಿಮಗೆ ಎಕ್ಸಾಂಪಲ್ PGಲಿದ್ದರೆ PG food ಏನು ತಿಂತಿರ್ತೀರ ಅದೇ ತಿನ್ನಿ. ರೈಸ್ ತಿಂತಾಯಿದ್ರೆ ರೈಸ್ ತಿನ್ನಿ, ಚಪಾತಿ ತಿಂತಾರೆ ಚಪಾತಿ ತಿನ್ನಿ, ಏನು ತಿಂತಾಯಿದ್ರೆ ತಿನ್ನಿ. ಅದ್ರ ಜೊತೆಗೆ ಇನ್ನು ಆ್ಯಡ್ ಮಾಡ್ಕೊಳ್ಳೋದು ಏನಂದರೆ ಎಗ್ಗು ಅಥವಾ ಚಿಕನು. ಎಗ್ ತಿಂತಾಯಿದ್ರೆ ಅಂದರೆ ಇವಾಗ ಬಿಗಿನರ್ಸ್ ಆಗಿದ್ರೆ ಸ್ವಲ್ಪ ಒಂದು 2 3ರಿಂದ 4 ಎಗ್ ಸ್ಟಾರ್ಟ್ ಮಾಡಿ. ಸ್ವಲ್ಪ 3-4 ತಿಂಗಳು ಚೆನ್ನಾಗಿ ವರ್ಕೌಟ್ ಮಾಡಿರೋರು ಒಂದು 4ರಿಂದ 5 ತಿನ್ನಿ, ಇಲ್ಲಾಂದ್ರೆ ಒಂದು 200 ಗ್ರಾಮ್ ಚಿಕನ್ ತಿನ್ನಿ, ಅಷ್ಟು ಮಾಡಿ. ಆಮೇಲೆ ತಿರ್ಗಾ ನಿಮಗೆ 4:30ಯಿಂದ 5 o'clock ಒಳಗಡೆ, ಅಂದರೆ 2 ಅವರ್ಸ್ ಅಥವಾ 3 ಅವರ್ಸ್, ಅಂದರೆ 2.5 2 ಅವರ್ಸ್ ಆಗ್ತಿದ್ದಂಗೆ ಸ್ವಲ್ಪ ಏನಾದ್ರು ತೊಗೋಬೇಕು ನಿಮಗೆ. ಅಷ್ಟೊತ್ತಿಗೆ ಕೇಳ್ತಾ ಇರುತ್ತೆ ಅದು ಇಂಟ್ರ್ ಅದು 2-3 ಅವರ್ಸ್ ಆಗ್ತಿದ್ದಂಗೆ ಸ್ವಲ್ಪ ತಿನ್ನಬೇಕು. ಏನು ತಿನ್ಬೇಕಂದ್ರೆ ತಿರ್ಗಾ 4 o'clock 5 o'clock ಇದೆಯಲ್ವ, ಫ್ರೂಟ್ ಜ್ಯೂಸ್ ಕುಡೀರಿ. ಯಾವುದಾದ್ರು ಫ್ರೂಟ್ಸ್ ತಿನ್ನಿ ಅಥವಾ ಫ್ರೂಟ್ ಜ್ಯೂಸ್ ಆದರೂ ಕುಡೀರಿ. ಇಲ್ಲಾಂದರೆ ನಿಮಗೆ ಈ ಪೀನಟ್ ಬಟ್ರ್ ಬರುತ್ತೆ, ಪೀನಟ್ ಬಟ್ರು ಬ್ರೌನ್ ಬ್ರೆಡ್ ಆದರೂ ತೊಗೊಳ್ಳಿ. ಬ್ರೌನ್ ಬ್ರೆಡ್ ಇಲ್ಲಾಂದರೆ ಚಪಾತಿ ಇರುತ್ತಲ್ವ, ಆ ಚಪಾತಿಗೆ ಹಚ್ಕೊಂಡು ತಿನ್ನಿ, ಅದು ಮಾಡಿ. ಅದಾದಮೇಲೆ ತಿರ್ಗಾ ನೀವು ರಾತ್ರಿ ಊಟ. ನಿಮ್ಗೆ ಇನ್ನೊಂದು ಏನಂದರೆ, ಇನ್ನೊಂದು ಸ್ವಲ್ಪ ಚೆನ್ನಾಗಿ ನಿಮಗೆ ಒಳ್ಳೆ ಕ್ಯಾಲ್ರಿ ಹಾಕ್ಬೇಕಂದ್ರೆ ಈವ್ನಿಂಗ್ ಕೂಡ ನೀವು ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕ್ ಕುಡೀರಿ. ಒಂದು ಮಾರ್ನಿಂಗ್ ಕುಡಿದಿರ್ತೀರಲ್ವ, ತಿರ್ಗಾ ಈವ್ನಿಂಗ್ ತೊಗೊಳ್ಳಿ. ನೀವೇನು ಬೇರೆ ಅದು ಸಿಂಪಲ್ ಬೆಸ್ಟ್ ನಿಮಗೆ ಅದು ಕ್ಯಾಲ್ರಿ. ತಿರ್ಗಾ ನಿಮಗೆ ಈವ್ನಿಂಗ್ ಮಾರ್ನಿಂಗ್ ಒಂದು ಬ್ರೇಕ್ಫಾಸ್ಟ್ ಅದು ಸೇರಿ ಒಂದು 400ರಿಂದ 500ರಿಂದ 600 ಕ್ಯಾಲ್ರಿ, ಒಂದು 800 ಕ್ಯಾಲ್ರಿ ತಿಂದಿರ್ತೀರ. ಮತ್ತು ಒಂದು 11 o'clock 12 o'clock ಒಂದು 200 ಕ್ಯಾಲ್ರಿ ತೊಗೊಂಡಿರ್ತೀರ, 200ರಿಂದ 300. ಮತ್ತು ತಿರ್ಗಾ ನೀವು <clears throat> ಲಂಚಲ್ಲೂ ಅದೊಂದು ಒಂದು 600ರಿಂದ 700 ಅದೊಂದು ಕ್ಯಾಲ್ರಿ ತೊಗೊಂಡಿರ್ತೀರ, 1000 ಒಳಗಡೆ ಒಂದು 600ರಿಂದ 700 ಕ್ಯಾಲ್ರಿ ತೊಗೊಂಡಿರ್ತೀರ. ಆಮೇಲೆ ಈವ್ನಿಂಗ್ ಒಂದು 200-300 ಕ್ಯಾಲ್ರಿ ತೊಗೊಳ್ಬೇಕು, ಒಂದು 500 ಕ್ಯಾಲ್ರಿ ತೊಗೊಂಡ್ರೆ ಓಕೆ. ಆಮೇಲೆ ಮತ್ತೆ ರಾತ್ರಿ ಒಂದು ಆವಾಗ ಒಂದು 1000ರಿಂದ ಒಂದು ತೊಗೋಬೇಕು, 800ರಿಂದ 1000 ತೊಗೊಂಡ್ರೆ ಸಾಕು. ಅದೇ dry fruits milk shake plus ಆಯಿತು ಊಟ. ಊಟ ಅಂದರೆ ನಿಮ್ಗೇನಿರುತ್ತೋ ಕ್ವಾಂಟಿಟಿ ಚೆನ್ನಾಗಿ ತಿನ್ನಿ. ಅದ್ರ ಜೊತೆಗೆ ಏನಂದರೆ ನಾರ್ಮಲ್ ಇವಾಗ ಚಪಾತಿ ಇರುತ್ತೆ, ಅನ್ನ ಇರುತ್ತೆ ಅಂದ್ಕೊಳ್ಳಿ, ಅದ್ರ ಜೊತೆಗೆ ಚಿಕನ್ ಆ್ಯಡ್ ಮಾಡ್ಕೊಳ್ಳಿ, ಸ್ವಲ್ಪ ಎಗ್ ಆ್ಯಡ್ ಮಾಡ್ಕೊಳ್ಳಿ. ಏನಿರ್ಬೇಕಂದ್ರೆ ಸಿಂಪಲ್ ನ್ಯೂಟ್ರಿಷನಲ್ಲು, ಕಾರ್ಬ್ಸ್ ಇರಬೇಕು, ಪ್ರೋಟೀನ್ ಇರಬೇಕು, ಫೈಬರ್ ಇರಬೇಕು. ಈ ಬಲ್ಕ್ ಮಾಡೋರಿಗೆ ಮೂರು ಜಾಸ್ತಿನೇ ಇರಬೇಕು. ಈ ಕಾರ್ಬ್ಸ್ ಜಾಸ್ತಿ ಇಟ್ಕೊಂಬಿಡಿ, ಬಲ್ಕ್ ಮಾಡೋರು ಕಾರ್ಬ್ಸ್ ಜಾಸ್ತಿ ತೊಗೊಂಬಿಟ್ರೆ ಅಂದ್ಕೊಳ್ಳಿ ನೀವು, ಒಳ್ಳೆ ನಿಮಗೆ ಗೇನ್ ಆಗಿಬಿಡುತ್ತೆ. ಎಕ್ಸಾಂಪಲ್ ನಾನೊಂದು 170 ಸೆಂಟಿಮೀಟ್ರ್ ಇದ್ದೀನಿ ಅಂದ್ಕೊಳ್ಳಿ, ಯಾರೋ ಒಬ್ಬರು 170 ಸೆಂಟಿಮೀಟ್ರ್ ಇರ್ತಾರೆ ಅಂದ್ಕೊಳ್ಳಿ, ಆರಾಮಾಗಿ ಅವನು ವೆಯ್ಟ್ ಬಂದುಬಿಟ್ಟು ಒಂದು 50 kg ಇದ್ದಾನೆ ಅಂದ್ಕೊಳ್ಳಿ, 50-55 kg ಇದ್ದಾನೆ, ಹೈಟ್ಸ್ ಇದ್ದಾನೆ ಜಾಸ್ತಿ ಅಂದರೆ ಅವನು ಒಂದು 75 kg 70 kg ಆದರೂ ಸೂಪರ್ ಚೆನ್ನಾಗಿ ಕಾಣ್ತಾನೆ, ಬಲ್ಕಾಗಿ ಲೀನಾಗಿ ಫಿಟ್ಟಾಗಿ ಕಾಣ್ತಾನೆ. ಮಾಸ್ ಅಂದರೆ ಹೆವಿ ಇರಬಾರ್ದು, ಅಂದರೆ ಬಲ್ಕಿಯಾಗಿ ಫ್ಯಾಟ್ ಫ್ಯಾಟ್ ಆಗಿದ್ದರೆ ಚೆನ್ನಾಗಿರಲ್ಲ. 170 ಸೆಂಟಿಮೀಟ್ರ್ ಇರ್ತಾನೆ, ಒಳ್ಳೆ ಉದ್ದ ಇರ್ತಾನೆ ಅಂದಾಗ ನೀವು ಒಳ್ಳೆ ಫಿಸಿಕ್ ಇರಬೇಕಂದ್ರೆ ಒಳ್ಳೆ ಹೆಲ್ದಿ ಫುಡ್ ಈ ಥರ ತಿಂದ್ಬಿಟ್ರೆ ನೀವು ತುಂಬ ಒಳ್ಳೆ ಗೇನ್ ಆಗಿಬಿಡುತ್ತೆ ನಿಮಗೆ. ಅಂದರೆ ಗೇನ್ ಅಂದರೆ ಹೆಲ್ದಿಯಾಗಿ ಮಸಲ್ ಮಾಸು ಚೆನ್ನಾಗಿ ಬಿಲ್ಡ್ ಆಗಿರುತ್ತೆ, ನಿಮ್ಮ ಮಸಲ್ ಕೂಡ ಗೇನ್ ಆಗಿರುತ್ತೆ. ಆಮೇಲೆ ನೀವು ಬಲ್ಕಾಗಿ ಕಾಣ್ತಾ ಇರ್ತೀರ. ಅಂದರೆ 55 50 ಇರೋದ್ರಿಂದ ಒಂದು ಆರಾಮಾಗಿ ಒಂದು 70 kg 75 ಆಗಿಬಿಟ್ರೆ ತುಂಬ ಚೆನ್ನಾಗಿರ್ತಾನೆ ಅವನು. ಇಷ್ಟು ಮಾಡಿದ್ರೆ ಸಾಕು ನೋಡಿ, the best diet. ನೀವು ಎಂಟೈರ್ ಡೇ ಬಿಗಿನರ್ಸು ಅಥವಾ ಅದೇ ಹೇಳ್ತೇನೆ ನಾನು, ಗೇನ್ ಮಾಡೋರು ಒಂದು 2000ರಿಂದ 3000 ಕ್ಯಾಲ್ರಿ ತಿಂದರೆ ಸೂಪರ್. ಅವರು 2000ರಿಂದ 3000 ಕ್ಯಾಲ್ರಿ ತಿನ್ನಬೇಕು, ವರ್ಕೌಟ್ ಮಾಡಬೇಕು. ಗ್ರ್ಯಾಜುವಲ್ ಆಗಿ ಅವನು ಒಂದೊಂದು ಮಸಲ್ ಮಾಡ್ತಿದ್ರೆ ಟು ಟು ಮಸಲ್ಗೆ ಹೋಗ್ಬೇಕು. ಅಂದರೆ ನೀವು ಪ್ರೋಟೀನ್ ಹೆಂಗೆ ಪ್ರೋಗ್ರೆಸ್, ನಾನು ಆಯ್ತು ಇವಾಗ ಪ್ರೋಟೀನ್ ತೊಗೊತಾ ಇದ್ದೀನಿ ಪರ್ ಕಿಲೋಗ್ರಾಮ್ಗೆ ನಾನು, ಅಂದರೆ ಬಾಡಿ ವೇಟ್ ನಂದು ಅದೇ ಹೇಳ್ತಾ ಇದ್ದೆ, ಒಂದು 50 to 70 ಇತ್ತು, 50 60 ಇತ್ತು ಅಂದ್ಕೊಳ್ಳಿ. ಪರ್ ಕಿಲೋಗ್ರಾಮ್ ಒಳ್ಳೆ ಮಸಲ್ ಬಿಲ್ಡ್ ಮಾಡು 1.5 2 ಗ್ರಾಮ್ ಆದರೆ ಹಾಕ್ಬೇಕು ಅವನು. ಅದ್ರ ಜೊತೆ 4 to 5 litre water ತೊಗೋಬೇಕು. ಇಷ್ಟು ಮಾಡಿದ್ರೆ ಒಳ್ಳೆ ಮಸಲ್ ಗೇನ್ ಆಗ್ತಿದೆ, ಗೇನ್ ಆಗುತ್ತೆ.
ಹೆಲ್ದಿಯಾಗಿರುತ್ತೆ, ಬೇರೆ ಏನೂ ಬೇಕಾಗಿಲ್ಲ ನಿಮಗೆ. ಇದರಂಥದ್ದು ಇದೊಂಥರ ಹೆಂಗಂದರೆ ಅದು ಎಲ್ಲರೂ ಮಾಡೋಂಥ ಡಯಟ್ ಇದು. ಮನೆ ಎಲ್ಲ ಕಡೆ ಸಿಗುತ್ತೆ ಇದು, ಮನೇಲಿ ಆರಾಮಾಗಿ ಸಿಕ್ಬಿಡುತ್ತೆ. ಸ್ವಲ್ಪ ಟೈಮು ಕೊಡಬೇಕು ಇದಕ್ಕೆ ನೀವು. ಏನು ಬೇಕು ನೋಡಿ, ವರ್ಕೌಟ್ ಮಾಡ್ಬೇಕಂದ್ರೆ ಡೆಡಿಕೇಶನ್, ಕಮಿಟ್ಮೆಂಟು, ನಿಮ್ಮದೊಂದು ಕಮಿಟ್ಮೆಂಟ್ ಇಟ್ಕೊಳ್ಳೇಬೇಕು ನೀವು. ನಾನು ಮಾಡಲೇಬೇಕು ಅಂತಿದ್ರೆ ಸ್ಟ್ರಿಕ್ಟಾಗಿ ಇಷ್ಟು ಈ ಥರ ಮಾಡಬೇಕು ನೋಡಿ. ಇಷ್ಟು ಮಾಡಿದ್ರೆ ಪರ್ಫೆಕ್ಟ್ ವೇಟ್ ಗೇನ್ ಆಗ್ತೀರ, ಮಸಲ್ ಮಾಸು ಬಿಲ್ಡ್ ಆಗುತ್ತೆ, ಪರ್ಫೆಕ್ಟಾಗಿ ಫಿಟ್ಟಾಗಿರ್ತೀರ, ಆರೋಗ್ಯವಾಗಿ ನಿಮ್ಮ ಲೈಫ್ ಸ್ಟೈಲ್ ಕರೆಕ್ಟಾಗಿರುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ತಿಂತೀರಾ, ವರ್ಕೌಟ್ ಆಗುತ್ತೆ, ಬರ್ಬೇಕಾದ್ರೆ ಡ್ರೈ ಫ್ರೂಟ್ಸ್ ತಿಂತೀರಾ, ಮತ್ತು ವರ್ಕೌಟ್ ಆದಮೇಲೆ ಹೋಗಿ ಬ್ರೇಕ್ಫಾಸ್ಟು ಮತ್ತು ಪ್ರೋಟೀನ್ ತೊಗೊತೀರಾ ಅಥವಾ ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕ್ ತೊಗೊತೀರಾ. ತಿರ್ಗಾ 11 o'clock 12 o'clock ನೀವು ಅಥವಾ ಫ್ರೂಟ್ಸ್ ಜ್ಯೂಸ್ ಕುಡಿತೀರಾ, ಅಥವಾ ಏನಾದರೂ ಡ್ರೈ ಫ್ರೂಟ್ಸ್ ಅಥವಾ ಏನಾದರೂ ಬೇರೆ ಏನಾದರೂ ತೊಗೊತೀರ. ಒಟ್ಟಿನಲ್ಲಿ ತೊಗೋಬೇಕಲ್ಲಿ ಬನಾನಾದ್ರೂ ತೊಗೊಳ್ಳಿ, ಡ್ರೈ ಫ್ರೂಟ್ಸ್ ಮಿಲ್ಕ್ ಆದರೂ ತೊಗೊಳ್ಳಿ, ಅಥವಾ ನೀವು ಪೀನಟ್ ಬಟ್ರು ಅಥವಾ ಡ್ರೈ ಫ್ರೂಟ್ಸ್ ಪೀನಟ್ ಬಟ್ರು ಅಥವಾ ನೀವು ಬ್ರೌನ್ ಬ್ರೆಡ್ಗೆ ಹಚ್ಕೊಂಡಾದರೂ ತಿನ್ಬೋದು, ಅಥವಾ ಯಾವುದಾದ್ರು ಒಂದು ಜ್ಯೂಸ್ ಆದರೂ ಕುಡಿಬೋದು. ಆಮೇಲೆ ಇನ್ನೊಂದು 11 o'clock ಮತ್ತು ಸಾರಿ 1:30ಗೆ ಬಂದ್ಬಿಟ್ಟು ತಿರ್ಗಾ ಲಂಚ್ಗೆ ನೀವು ಅದೇ ಸೇಮ್ ಊಟ ಪ್ಲಸ್ ಅದ್ರ ಜೊತೆ ನೀವು ಚಿಕನ್ ಅಥವಾ ಎಗ್ ತಿಂತಿರ್ತೀರ. ಚಿಕನ್ ತಿನ್ನೋರು ವೆಜಿಟೇರಿಯನ್ ಇದ್ದರೆ ಸ್ಪ್ರೌಟ್ಸ್ ತಿಂತೀರ, ಪನ್ನೀರ್ ತಿಂತೀರ, ಈ ಥರ ತಿನ್ಬೋದು. ಅದ್ರ ಜೊತೆ ವೆಜಿಟೇರಿಯನ್ ಒಂದು ಹೇಳ್ತೀನಿ, ಸಪ್ರೇಟಾಗಿ ಮಾಡ್ತೀನಿ ಅದೊಂದು ವೀಡಿಯೋ. ಇಷ್ಟು ಮಾಡಿದ್ರೆ ಪರ್ಫೆಕ್ಟ್. ಆಮೇಲೆ ತಿರ್ಗಾ ನೀವು 11 o'clock 12 o'clock sorry 4 o'clock 5 o'clock ಆ ಟೈಮಲ್ಲಿ ಏನಾದರೂ ಮತ್ತು ಈವ್ನಿಂಗು ತಿರ್ಗಾ same dry fruits milk shake ಆದರೂ ತೊಗೊಳ್ಳಿ, ಅದ್ರ ಜೊತೆಗೆ ಏನೋ ಫ್ರೂಟ್ಸ್ ಜ್ಯೂಸ್ ಆದರೂ ತೊಗೊಳ್ಳಿ, ಏನಾದರೂ ಒಂದು ಸ್ವಲ್ಪ ತೊಗೊಳ್ಳಿ. ಫ್ರೂಟ್ಸ್ ಆಗಿರ್ಬೋದು, ಏನಾದರೂ ಒಂದು ಇರಬೇಕು ಬಿಟ್ವೀನ್ ಫ್ರೂಟ್ಸ್ ಆದರೂ ಇರಬೇಕು, ಡ್ರೈ ಫ್ರೂಟ್ಸ್ ಆದರೂ ಇರಬೇಕು. ಅಥವಾ ನೀವು 1.5 2 hours 1.5 2 hours ಹೊತ್ತಿಗೆ ಒಂದು ಸತಿ ಏನಾದರೂ ತಿನ್ನಬೇಕು, ತಿಂದರೆ ಪರ್ಫೆಕ್ಟ್. ಆಮೇಲೆ ಲಂಚ್ ತಿರ್ಗಾ ಎಗ್ಗು ಚಿಕನ್ನು, ಅದ್ರ ಜೊತೆಗೆ ಏನಿರುತ್ತೆ ಮನೇಲಿ ಊಟ, ಅಷ್ಟು ಮಾಡಿದ್ರೆ ಪರ್ಫೆಕ್ಟ್. ನೀವು ಆದಷ್ಟು ನೆಕ್ಸ್ಟ್ ನೀವು ತುಂಬ ಫ್ಯಾಟ್ ಇತ್ತು ಅಂದ್ಕೊಳ್ಳಿ, ಫ್ಯಾಟ್ ಬರ್ನಿಂಗ್ ಯಾವ ಥರ ತೊಗೋಬೇಕಂತ ನಾನು ಹೇಳ್ತೀನಿ. ಇಷ್ಟು ಮಾಡಿದ್ರೆ ಪರ್ಫೆಕ್ಟ್. Thank you. ಇಷ್ಟು ಮಾಡಿ.